ನಾನು ಎಲ್ಲೋ ಕೇಳಿದ್ದೀನಿ ಇದು ಸುಮಾರು ಕಡೆ ಸುಮಾರು ಜನ ಹೇಳೋದು. ಇದು ಸತ್ಯನ ಸುಳ್ಳ ನೀವೇ ಹೇಳ್ಬೇಕು ನನ್ಗೆ. ಟ್ರಾನ್ಸ್ಜೆಂಡರ್ಸ್ ಯಾರಿರ್ತಾರೆ ಅವರ ಶವವನ್ನ ಸುಡೋದು ಯಾರಿಗೂ ಗೊತ್ತಾಗಲ್ಲ ಅಥವಾ ಹೂತಾಕೋದು ಯಾರಿಗೂ ಗೊತ್ತಾಗಲ್ಲ, ಅವ್ರ ಕಮ್ಯುನಿಟಿ ಅವರೇ ಅದನ್ನ ಮಾಡ್ಬಿಡ್ತಾರೆ, ಅದನ್ನ ಯಾರು ನೋಡಲ್ಲ. ಇದು ನಿಜಾನ ಇದು?
ಶವ ಸುಡು ನಮ್ಮನ್ನ ನೋಡಕ್ ಯಾಕೆ ಬಿಡಲ್ಲ ಅಂತ ಅಂದ್ರೆ ಕಾನ್ಸೆಪ್ಟ್ ಇಷ್ಟೇ. ಜನಕ್ಕೊಂದು ಮಿತ್ ಅಂಡ್ ಮಿಸ್ಕಾನ್ಸೆಪ್ಟ್ ಅಂತಾರೆ, ಆಯ್ತಾ? ಏನದು ಅಂತ ಅಂದ್ರೆ, ಇವ್ರು ನಮ್ಮ ಮಧ್ಯರಾತ್ರಿನಲ್ಲಿ ತಗೊಂಡೋಗಿ ಹೋದ್ರ ತಗೊಂಡೋಗಿ ಸ್ಮಶಾನದಲ್ಲಿ ಇಟ್ಬಿಟ್ಟು ಬರ್ತಾ ಇದ್ರು, ಕೂರ್ಸ್ಬಿಟ್ಟು ಬರ್ತಾ ಇದ್ರು ಅಂತ. ಸಿ, ಅದು ಹಿಂದಿನ ಕಾಲದಲ್ಲಿ ಅದಕ್ಕೊಂದು ಬೆಲೆ ಇತ್ತು, ಅದೇನೋ ಮಾಡ್ತಿರ್ಬೋದು. ಒಂದು ವಾಸ್ತವ ನಾನು ಓಪನ್ ಅಪ್ ಆಗಿ ಹೇಳ್ತೀನಿ, ನಮ್ಮನ್ನ ನೋಡಿದ್ರೆ ನೀವು ಒಳ್ಳೇದಾಗತ್ತೆ, ಸತ್ತಾಗ ಬಂದ್ ನೋಡಿದ್ರೆ ನಿಮ್ಗೆ ಒಳ್ಳೇದಾಗತ್ತೆ, ನಮ್ಮವ್ರು ಯಾರು ನೋಡಕ್ಕೆ ಬಿಡಲ್ಲ ಹಂಗೆ ಅಂತ. ಏನಕ್ಕೆ ನೋಡಕ್ ಬಿಡಲ್ಲ ಅಂತಂದ್ರೆ, ಬದುಕಿರುವಾಗ್ಲೇ ನೀವು ನಮ್ಮನ್ನ ಒಪ್ಕೊಳ್ಳಿಲ್ಲ, ಸತ್ತಾಗ ಏನ್ ನೋಡಕ್ ಬರ್ತೀರಂತ ನಾವು ಬಿಡಲ್ಲ ಅಷ್ಟೆ.
ಓಕೆ.
ಕಾನ್ಸೆಪ್ಟ್ ಅಷ್ಟೇನೆ. ಬದುಕಿರುವಾಗಂತೂ ನಮ್ಮನ್ನ ನೀವು ಏನು ಹೇಗಿದ್ಯೋ, ತಿಂದ ಮಾಡ್ದ ಏನು ಕೇಳಲ್ಲ, ಒಪ್ಕೊಳ್ಳೋದು ಇಲ್ಲ.
ಹ್ಮ್
ನೀನು ಸತ್ತಾಗ ಬಂದ್ಬಿಟ್ಟು ನೀವು ನೋಡಕ್ ಬನ್ನಿ, ಏನ್ ಪ್ರಯೋಜನ ಸತ್ತ ಮೇಲೆ? ಅದಕ್ಕೆ ಬಿಡಲ್ಲ ನಮ್ಮ ಸಮುದಾಯದವರು.
ಹ್ಮ್
ಯಾಕಂತಂದ್ರೆ ಇನ್ನೊಂದು ಹೇಳ್ತಾರೆ, ಅದು ದೇಹ ಏನು ಡೆಡ್ ಬಾಡಿಗೆ ಚಪ್ಪಲಿನಲ್ಲಿ ಹೊಡಿತಾರೆ ಅಂತ ಹೇಳಿದ್ದಾರೆ.
ಹ್ಮ್ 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 ಹ್ಮ್
ಏನಕ್ಕೆ ಅದು ಚಪ್ಪಲಿನ? ನೀನ್ ಈ ಜನ್ಮದಲ್ಲಿ ಅನುಭವಿಸಿ ಸಾಕು, ಮತ್ತೆ ಈ ತರ ಹುಟ್ಟಬೇಡ ಅನ್ನೋದು ವಿಚಾರ ಅಷ್ಟೆ,
ಓಕೆ.
ಅಷ್ಟೇ ವಿಚಾರ.
ಹ್ಮ್
ಡೆಫಿನೆಟ್ಲಿ ನೋಡ್ಬೋದು, ಆ ಥರ ಏನಿಲ್ಲ, ಬಿಡಲ್ಲ ಮಾಡಲ್ಲ ಅಂತ ಏನಿಲ್ಲ. ಕೊರೋನಾ ಟೈಮಲ್ಲಿ ಎಲ್ಲಿ ಹೋದ್ರು ನಮ್ಮ ಸಮುದಾಯದವರು? ಎಲ್ಲ ಪ್ಯಾಕ್ ಮಾಡಿ ಹೋದ್ರು. ಎಷ್ಟೋ ಸಮುದಾಯ ಸತ್ತೋಯ್ತು.
ಹ್ಮ್
ನಾವು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರಿಗೆ ಅದೇ ಹೇಳಿದ್ದು, ಸಾಲ ಮನ್ನಾಗಳು ಯಾರು ಕೋವಿಡ್ ಟೈಮಲ್ಲಿ 2020 22 ತನಕ, 19 22 ತನಕ ಯಾರು ಸಾಲಗಳು ತಗೊಂಡು ಮನ್ನಾ ಮಾಡಿ, ಎಷ್ಟೋ ಸಮುದಾಯ ಸತ್ತೋಗಿದೆ, ಎಷ್ಟೋ ಸಮುದಾಯ ಬ್ಯಾಕ್ಗ್ರೌಂಡ್ ಸಪೋರ್ಟ್ ಇಲ್ಲ. ಸೊ ಹಾಗಾಗಿ ಇದನ್ನು ಸಾಲ ಮನ್ನಾ ಮಾಡಿ ಅಂದಾಗ ಭರವಸೆ ಕೊಟ್ಟಿದ್ದಾರೆ, 30,000 ರಿಂದ 50,000 ರೂಪಾಯಿನ ನಾವು ಮಾಡ್ತೀವಿ, ಸೆಲ್ಫ್ ಎಂಪ್ಲಾಯ್ಮೆಂಟಿಗೆ 1 ಲಕ್ಷ ಮಾಡ್ತೀವಿ ಅಂತ ಹೇಳಿದ್ದಾರೆ.
ಹ್ಮ್
ಸಹಾಯಧನ 800 ರೂಪಾಯಿ ಏನಕ್ಕೂ ಸಾಕಾಗಲ್ಲ. ಏನದು ಸಹಾಯಧನ ಸ್ಕೀಮ್ ಅದು, ಪೆನ್ಷನ್ ಅಂತ 800 ರೂಪಾಯಿ.
ಹ್ಮ್
ಬೆಂಗಳೂರಲ್ಲಿ 800 ರೂಪಾಯಿ ಕರೆಂಟ್ ಬಿಲ್ ಕಟ್ಟಿದ್ರೆ ಮುಗೀತು ಕತೆ. ಸೊ ನಾವು ಹೇಳಿದ ಡಿಮ್ಯಾಂಡ್ ಅದು 5ರಿಂದ ಅಟ್ಲೀಸ್ಟ್ 3,000 ರಿಂದ 5,000 ಅನ್ನೋದು ಇರಲೇಬೇಕು ಅಂತ ನಾವು ಡಿಮ್ಯಾಂಡ್ ಮಾಡಿದ್ವಿ.
ಈಗ ನೀವು ಕಂಪ್ಲೀಟ್ ಆಗಿ
ಕಷ್ಟಪಟ್ಟು ತಗೊಂಡಿರೋ ಚಿನ್ನನ ಕಡಿಮೆ ಬೆಲೆಗೆ ಮಾರೋಕ್ಕಾಗತ್ತಾ? ಒಳ್ಳೆ ಬೆಲೆ ಸಿಗೋ ಕಡೆ ಮಾರ್ಬೇಕು. ಇಷ್ಟು ಕಡಿಮೆ ಚಿನ್ನಕ್ಕೆ ಅಧಿಕ ಬೆಲೆ ಕೊಡೋದು ಅಭಯ ಗೋಲ್ಡ್ ಬಯರ್ಸ್ ಮಾತ್ರ.
ಹೆಣ್ಣಾಗಿ ಬದಲಾಗಿದ್ದೀರಿ, ಫಿಸಿಕಲಿ ಆ್ಯಂಡ್ ಮೆಂಟಲಿ, ಎಮೋಷನಲಿ ಎಲ್ಲವೂ. ನಿಮಗೆ ಹೆಣ್ಣು ಮಕ್ಕಳು ಇರೋ ಥರನೇ ಎಲ್ಲ ಭಾವನೆಗಳು ಇರುತ್ತಾ? ಅಂದರೆ ಹೆಣ್ಣಿಗೆ ಒಂದು ಹುಡುಗನ್ ನೋಡಿದ ತಕ್ಷಣ ಅಟ್ರಾಕ್ಷನ್ ಆಗುತ್ತೆ, ಚೆನ್ನಾಗಿದ್ದಾನೆ ಅನ್ಸುತ್ತೆ, ಅಯ್ಯೋ ನನ್ ಮದ್ವೆ ಆಗ್ಬೇಕು ಅನ್ಸುತ್ತೆ. ನಿಮ್ಗೂ ಹಂಗ ಅನ್ಸುತ್ತಾ?
ಡೆಫಿನೆಟ್ಲಿ ಅನ್ಸುತ್ತೆ.
ಹ್ಮ್
ಯಾಕೆ ಸಿ, ನಾವು ಹೆಣ್ಣಾಗಿದ ತಕ್ಷಣ ಯಾಕೆ ಫೀಲಿಂಗ್ ಇರಲ್ಲ ಅಂತ ಜನ ಅನ್ಕೋತಾರೆ, ನಂಗೆ ಒಂದು ಗೊತ್ತಿಲ್ಲ ಇದುವರೆಗೂ. ಡೆಫಿನೆಟ್ಲಿ ಆ ಫೀಲಿಂಗ್. ನಾನೊಂದು ರಿಲೇಷನ್ಶಿಪ್ಪಲ್ಲಿದ್ದೆ, ಆ ಹುಡುಗನ ಹೆಸರು ಬಂದು ಹಿತೇಶ ಅಂತ. ಸಿ, ಒಂದು ಈ ವಿಚಾರ ತುಂಬ ಬೇಜಾರಿಂದ ಹೇಳ್ತೀನಿ, ನಮ್ಮನ್ನು ಎಷ್ಟು ಮಿಸ್ಯೂಸ್ ಮಾಡ್ಕೊತಾರೆ ಗೊತ್ತಾ ಜನ.
ಹ್ಮ್
ಆ ಹುಡುಗ ಒಳ್ಳೆಯವನಾಗಿದ್ದ, ಅವಳು ಹುಡುಗಿ ಹೆಸರು ಬಂದ್ಬಿಟ್ಟು ಅಂತ.
ಹ್ಮ್
ಅವಳು ಮದುವೆ ಆಗಿ 7 ವರ್ಷ ಆಗಿತ್ತು, ಗಂಡನ್ ಬಿಟ್ಟಿರೋವಳು.
ಹ್ಮ್ ಹ್ಮ್
ಅವಳು ನಮ್ಮ ಹುಡುಗನ, ನನ್ನ ಜೊತೆ ಇದ್ದಿದ್ದ ಹುಡುಗನ ಕಾಂಟ್ಯಾಕ್ಟ್ ಮಾಡಿಕೊಂಡು ಈಗ ಸಪ್ರೇಟಾಗಿ ಕರ್ಕೊಂಡು ಹೋಗಿದ್ದಾರೆ. ಸೊ ನಾನು ಹೇಳೋದು, ಒಬ್ರು ಲೈಫಲ್ಲಿ ನೀವು ಹೆಂಗೆ ಆಡ್ತೀರ ಅದು ನಿಮಗೆ ನಾಚಿಕೆ ಆಗಬೇಕು ನಿಮಗೆ. ಹಾಂ, ಸೊ ಅವನಿಗಾದ್ರೂ ಬುದ್ಧಿ ಬೇಡವಾ ಅಟ್ಲೀಸ್ಟ್?
ಹ್ಮ್
ಹೌದು, ನಂಬ್ಕೊಂಡು ಬಂದಿದ್ದಾರೆ, ಅವನಿಗೆ ಚೆನ್ನಾಗಿ ಗೊತ್ತಿತ್ತು ನನಗೆ ಯಾರೂ ಇಲ್ಲ ಬ್ಯಾಕ್ಗ್ರೌಂಡಲ್ಲಿ ಹಂಗೆ ಅಂತ. ಬಟ್ ಇನ್ this case ನಾನು ಈ ಥರ ಡೌನ್ ಆದಾಗ ನಾನು ತುಂಬ ಅಪ್ರಿಷಿಯೇಟ್ ಮಾಡೋಕ್ಕೆ, ನಾನು ಯಾರನ್ನೂ ತುಂಬ ಅಪ್ರಿಷಿಯೇಟ್ ಮಾಡ್ತೀನಿ ಅಂದರೆ ನನ್ನ ಬೆಸ್ಟ್ ಫ್ರೆಂಡ್ ಶಶಿಕುಮಾರ್ ಅಂತ ಇದ್ದಾನೆ ಅವರು, ಮತ್ತು ಮಹೇಶ, ಮತ್ತು ಒಂದಷ್ಟು ನಮ್ಮ ಚೈಲ್ಡ್ಹುಡ್ ಫ್ರೆಂಡ್ಸ್ಗಳಿದ್ದಾರೆ ಅವರು, ಮತ್ತು ಅದೇ ನಾನು ಎಲ್ಲಿ ಬಾಡಿಗೆ ಮನೇಲಿದ್ದೇನೋ ಅಲ್ಲೇ ರಮೀಜಾ ಅಂತ ಇದ್ದಾಳೆ. So how she is so very one of the good humanity lady ಅಂತ. ಸಿ, ಒಂದು ವುಮೆನ್ನ ಪಾಸಿಟಿವಲ್ಲೂ ನೋಡ್ತೀವಿ, ನೆಗೆಟಿವಲ್ಲೂ ನೋಡ್ತೀವಿ. ಲೈಕ್ ಪಾಸಿಟಿವ್ ಲೈಕ್ ತುಂಬ ಪಾಸಿಟಿವ್ ವೈಟು, ನೆಗೆಟಿವ್ ಬ್ಲ್ಯಾಕ್ ಅಂತ ನೋಡ್ತೀವಲ್ಲ, ಸೊ ಆ ಥರ ಏನೋ. ಸೊ ಇವಳು ಆ ಥರ ಕೆಲಸ ಮಾಡಿಬಿಟ್ಟು ಹೋಗಿರೋಳು. ಸೊ ಅದನ್ನು ನನಗೆ ತುಂಬ ಡಿಪ್ರೆಷನ್ಗೆ ಹೋಗಿದ್ದೆ ಸ್ವಲ್ಪ ದಿನ.
ಹ್ಮ್
ಆಮೇಲೆ ಇನ್ನೊಂದು I would like to thanks to ಅಕ್ಕ ಆಲ್ಸೋ. ತುಂಬ ಫೋನ್ ಮಾಡಿ ಹತ್ಬಿಟ್ಟೆ ಅಕ್ಕ ಆಯ್ತಾ, ಜೋರಾಗಿ ಹತ್ಕೊಂಡು ಹೇಳ್ದೆ ಅಂದ್ರೆ, ಬಾ ನೀನು ಹಳೋಕ್ ನೀನು ಸರಿ ಇಲ್ಲ, ನಿನ್ನ ಫೀಲ್ಡಿಗೆ ಬರೋಕೆ ಸರಿ ಇದೆ ನೀನು ಅಂತಾನೆ. ಅವಳು ಇವತ್ತಿಗೂ ಅಷ್ಟೇ ಅಕ್ಕ ನನ್ನ ಯಾವಾಗಲೂ ಬಿಟ್ಕೊಟ್ಟಿಲ್ಲ.
ಹ್ಮ್
because ಇನ್ನೊಂದು ಏನಂತಾರೆ, ಅವಳಿಗೆ ನನ್ನ ಮೇಲೆ ತುಂಬ ನಂಬಿಕೆ ಅವಳಿಗೆ. ಸೊ ಯಾಕಂದರೆ it's almost ಈ ವರ್ಷ ಬಂದರೆ ನಾವು 16ರಿಂದ 17 ವರ್ಷ ರಿಲೇಷನ್ಶಿಪ್ ನಮ್ಮದು. ಆ ಬಾಂಡಿಂಗ್ ಹಂಗೆ ಇದೆ. ಮತ್ತು ಒಂದು ಹೈಲೈಟ್ ಮಾಡೋಕೆ ಇಷ್ಟಪಡ್ತೀನಿ, ನಾನೆಲ್ಲ ಬೆಳೆದಿದ್ದ ಶಂಕರ ಮಠದಲ್ಲಿ ಹೂವು ಅಂಗಡಿ ಇದೆ ಗೊತ್ತಲ್ಲ, ಆ ಶಂಕರ ಮಠ ಹೂವು ಅಂಗಡಿನಲ್ಲೇ ಬೆಳೆದಿದ್ದು ನಾನು.
ಹ್ಮ್ ಹ್ಮ್
ನನ್ನ ಮನೇಲಿ ಜಾಸ್ತಿ ಅಕ್ಸೆಪ್ಟೆನ್ಸೇ ಇರಲಿಲ್ಲ. ನಾನು ಶಂಕರ ಮಠ ಹೂವು ಅಂಗಡಿನಲ್ಲಿ ಬೆಳೆದಿದ್ದೆ ಆ್ಯಕ್ಚುಲಿ.
ಹ್ಮ್
ಅಲ್ಲಿ ಇರುವಂತಹ ಎಲ್ಲ ಅದೇ ಹೇಳ್ತಿ ಗೊತ್ತಾ, ಮನೆಯವ್ರು ಒಪ್ಪಲ್ಲ, ಸಮಾಜನೂ ಒಪ್ಪಲ್ಲ, ಅರ್ಥ ಮಾಡ್ಕೊಳ್ಳೋರು ಒಪ್ಕೋತಾರೆ ಅನ್ನೋದನ್ನ ಇಲ್ಲೇ ನೋಡ್ಬೋದು ನಾವು ಅಂತ. ಸೊ ಇವತ್ತಿಗೂ ಅಷ್ಟೇ, ನಾನು ಯಾರ ಮನೆಗೆ ಹೋದ್ರು ಬಾ ನಮ್ಮನೆ ಬನ್ನಿ, ನನ್ನ ಮಗಳು ಕಣೆ ನೀನು, ನಿನಗೆ ಯಾರಿಲ್ಲ ಅಂತ ತಿಳ್ಕೊಬೇಡ ಹಂಗೆ ಅದೊಂದು ಬ್ಯಾಕ್ ಸಪೋರ್ಟ್ ಬರುತ್ತೆ ಗೊತ್ತಾ. That is very good thing. So ನನಗೆ ಸಾಲ ಮಾಡಿಬಿಟ್ಟು ಇನ್ನೊಂದು ಏನಾಗಿತ್ತು, 2022ನಲ್ಲಿ ತುಂಬ ಸಾಲ ಆಗ್ಬಿಟ್ಟಿತ್ತು ನಾನು.
ಹ್ಮ್
ಅರೌಂಡ್ ನಾನು 11.5 ಲಕ್ಷ ಸಾಲ ಆಗ್ಬಿಟ್ಟಿತ್ತು.
ಹ್ಮ್
ಇನ್ನೇ ನಾನು ತುಂಬ ಡಿಪ್ರೆಷನ್ಗೆ ಹೋಗಿ ಇನ್ನೇನು ಸಾಯ್ಬೇಕಾಗಿತ್ತು ನಾನು. ಸೊ ಇನ್ this case ಅದೇ ಹೇಳಿದ್ನಲ್ಲ, ನನ್ನ ಬೆಸ್ಟ್ ಶಶಿಕುಮಾರ್ ಅಂತ, ಅವನು ಮತ್ತು ಇನ್ನೊಬ್ಬ ಫ್ರೆಂಡು. ಸೊ ಅವರು ಒಳ್ಳೆ ಬ್ಯಾಕ್ ಬೋನ್ ಸಪೋರ್ಟ್ ಆಗಿ ನಿಂತ್ಕೊಂಡ್ರು. ಸೊ ಇವತ್ತು ನಾನು ಅಷ್ಟು ಸ್ವಲ್ಪ ನೆಮ್ಮದಿಯಾಗಿದ್ದೀನಿ ಅಂತಂದರೆ I would like to thank to him. So ಈ ಥರ ನಮ್ಮ ಜೊತೆ ಈಗ ಎಕ್ಸಾಂಪಲ್ ನಾನು ಇರೋ ವಾಸ್ತವ ಬಾಡಿಗೆ ಮನೆಯಲ್ಲಿ, ಬಾಡಿಗೆ ಮನೆ ಅಕ್ಕಪಕ್ಕ ಜನನೂ ಅಷ್ಟೇ.
ಹ್ಮ್.
ಸ್ಟಾರ್ಟಿಂಗಲ್ಲಿ ನಾನು ನೋಡಿದ ರೀತಿನೇ ಬೇರೆ.
ಹ್ಮ್.
ಯಾಕೆ ಏನಕ್ಕೆ ಓನರ್ ಹತ್ರ ಎಲ್ಲ ಬಂದು ಏನು ಕೊಟ್ರಿ ಮನೆ ಹಂಗೆ ಹಿಂಗೆ ಅಂತಂದು.
ಹ್ಮ್.
ಬಟ್ ಓನರಿಗೆ ಚೆನ್ನಾಗಿ ಗೊತ್ತಿತ್ತು. ಹಳೆ ಇಲ್ಲಿ ಫಸ್ಟು ಕುರುಬಳ್ಳಿನಲ್ಲಿ ಇನ್ನೊಂದು ಮನೇಲಿದೆ, ಅಲ್ಲಿ ಹಳೆ ಮನೇಲಿ ಓನರ್ ನೋಡಿದ್ರು ನಾನು ಮಾತಾಡೋ ವೇಗಳು, ನಾನು ಎಲ್ಲಿ ಕೆಲಸ ಮಾಡ್ತೀನಿ ಅದೆಲ್ಲ ನೋಡ್ಬಿಟ್ಟು ಅವ್ರ ಮನೆಗೆ ಕೊಟ್ಟಿದ್ದೆ. ಆ ಥರ ಮಾತಾಡಿರೋ ಅಕ್ಕಪಕ್ಕ ಜನ ಇವಾಗ ಸೈಲೆಂಟ್ ಆಗಿದ್ದಾರೆ, ಯಾಕಂದ್ರೆ ಉತ್ತರ ಹಂಗೆ ಕೊಟ್ಟಿದ್ದೀನಿ ನಾನು. ಸೊ ನನಗೆ ಒಂದು ಫುಡ್ ವಿಚಾರ ಆಗಿರ್ಬೋದು, ಮತ್ತು ಒಂದು ಸ್ವಲ್ಪ ಟೇಕ್ ಕೇರ್ ಆಗಿರ್ಬೋದು. ಸೊ ಈ ಥರ ಅಂತ ಬಂದಾಗ I would like to thanks to my one more friend called Rameeza ಅಂತ.
ಹ್ಮ್.
She such a good person, she is very friendly.
Okay.
So ಇವತ್ತಿಗೂ ಅವಳೇ ನನಗೆ ಟೇಕಿಂಗ್ ಕೇರ್ ಮಾಡ್ತಿರೋದು.
ಹ್ಮ್.
ಸಿ, ಯಾವತ್ತು ನಾವು ಅನ್ನ ಹಾಕಿರೋರ್ನ, ಬೆಳೆಸಿರೋರ್ನ, ಮಾದರಿ ತೋರಿಸಿರೋರ್ನ ನಾವು ಮರಿಬಾರ್ದು.
ಹ್ಮ್.
ಅವ್ರು ಮರಿತಾರೋ ಇಲ್ವೋ ಗೊತ್ತಿಲ್ಲ, ಬಸ್ ನಾನು ಒಂದು ಹೇಳೋದಿಷ್ಟೇ, ನಮ್ಮ ತನವನ್ನು ನಮ್ಮಲ್ಲಿ ಇಟ್ಕೋಬೇಕು. ನಮ್ಮ ಒಂದು ಹಾನೆಸ್ಟಿನ ನಾವು ಕಾಪಾಡ್ಕೊತ ಬಂದರೆ definitely we can live anywhere ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದು ದಯವಿಟ್ಟು ಹೈಲೈಟ್ ಮಾಡಿ, ನಾವು ಮಂಗಳಮುಖಿಯರಲ್ಲ,
ಹ್ಮ್. ಹ್ಮ್.
ನಾವು ಮಂಗಳಮುಖಿಯರಂತೂ ಅಲ್ವೇ ಅಲ್ಲ.
ಹ್ಮ್.
ಸೊ ಮಂಗಳಮುಖಿ ಅಂತಂದ್ರೆ ನಿಮಗೇನಾದರೂ ಗೊತ್ತಾ ಅಟ್ಲೀಸ್ಟ್ ಬಿಂದ್ಯ?
ಹ್ಮ್.
ಮಂಗಳಮುಖಿ ಅಂತ ಅದು ಏನು ನಮ್ಮನ್ನ ನೋಡ್ರೆ ಮಂಗಳಮುಖಿ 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 ಅಂತ ನಮ್ಮ ಮೀಡಿಯಾದ ಅದು ಸ್ವಲ್ಪ ಜನ ಕ್ಲೇಮ್ ಮಾಡ್ಕೊತಾರೆ. ಅವರು ಅದನ್ನು ಮಂಗಳಮುಖಿ ಅಂತ ಕ್ಲೇಮ್ ಮಾಡ್ತಾರೆ. ಎಷ್ಟೋ ಜನ ಅದನ್ನ ನಾವು ಅದನ್ನು ಅಡ್ಡ ಮಾಡೋಕ್ಕಾಗಲ್ಲ. ಈಗ ನೀವು ಮಂಗಳಮುಖಿ ಅಂತಂದ್ರೆ ನಾನು ರೆಸ್ಪೆಕ್ಟ್ ಮಾಡೇ ಮಾಡ್ತೀನಿ, ಅದು ಅವ್ರ ಇಷ್ಟ. ಬಟ್ ನಾನು ಮಂಗಳಮುಖಿ ಅಂತ ಹೇಳ್ಕೊಳ್ಳಲ್ಲ, because ನಾವು ಮಂಗಳಮುಖಿ ಅಂತ ಹೆಣ್ಮಕ್ಳೆಲ್ಲ ಅಮಂಗಳನ ಅನ್ನೋ ಪ್ರಶ್ನೆ ಬಂದ್ಬಿಡುತ್ತೆ, ಆಯಿತಾ? ನಿಮ್ಮನೆ ಹೆಣ್ಮಕ್ಳೆಲ್ಲ ಅಮಂಗಳನ ಹಂಗಾದ್ರೆ, ನಾವು ಮಂಗಳ ಆದರೆ ಅಂತ. ಸೊ ಆ ನಮ್ಮನ್ನ Transgender ಅಂತ ಕರೆದ್ರೆ ಸಾಕು ಸಮಾಜದಲ್ಲಿ.
ಹ್ಮ್.
ಈ ಒಂದ್ ಹೇಳ, ಈ ಚಕ್ಕ 9 ಮಾಮ ಇಜಡೆ ಅದು ಹೆಂಗಾಗ್ತಿದೆ ಅಂತಂದ್ರೆ ಕಂಪ್ಯೂಟರಲ್ಲಿ ಕಾಪಿ ಪೇಸ್ಟ್ ಮಾಡ್ದಂಗಿದೆ.
ಹ್ಮ್.
ದಯವಿಟ್ಟು ಈ ಕಾಪಿ ಪೇಸ್ಟ್ ಕತೆಗಳನ್ನ ಬಿಟ್ಬಿಡಿ.
ಹ್ಮ್.
ಸ್ವಲ್ಪ ತುಂಬ ಮೇಲ್ಮಟ್ಟದಲ್ಲಿ ಸ್ವಲ್ಪ ಯೋಚನೆ ಮಾಡಿ.